ನಾನೇನಾರ ನಿನ್ಗೆ ಹೇಳುದ್ನಾ? ನಾನ್ ಸಪ್ಕಿದೀನಿ ಅಂತ ನಿನ್ಗೆ ಹೇಳುದ್ನಾ? ನೀನ್ ಯಾಕೆ ಹೇಳ್ತಾ ಇದೀಯ? ಎಲ್ಲ ಬ್ರೇಕ್ ಮಾಡ್ತಾ ಇದೀಯಾ?
ಎಸ್, ಸೊ ವೀಕ್ಷಕರೇ, welcome back to another video. ನಿನ್ನೆ ನೈಟು ಒಂದು ಚಟುವಟಿಕೆ ಕೊಟ್ಟಿದ್ರು, ಒಂದು ಆಲ್ಪೆಲೆಬಲ್ ಚಾಕ್ಲೇಟು. ಇವಾಗ ಇದನ್ನ ತಿಂದ್ಬಿಟ್ಟು ಸಿಹಿ ಮಾತಾಡಬೇಕು ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ನೀವು ನೋಡಿರ್ತೀರಾ, ಪ್ರಮೋಷನ್ ವಿಡಿಯೋಗಳು ತುಂಬಾನೇ ಜಾಸ್ತಿ ಇರುತ್ತೆ. ನೆನ್ನೆನೂ ಕೂಡ ಇಲ್ಲಿ ಕೊಟ್ಟಿದ್ರು, ಮೊನ್ನೆ ಸಂತೂರ್ದು ಕೊಟ್ಟಿದ್ರು ಸೋಪ್ದು. ಈಗ ಹುಡುಗರು ಹುಡುಗಿರು ಇಬ್ಬರು ಕೂಡ ಈ ಚಟುವಟಿಕೆಯಲ್ಲಿ ಭಾಗವಹಿಸಿದ್ದಾರೆ. ಮೊನ್ನೆ ಸಂತೂರ್ದು ಕೊಟ್ಟಾಗ ಬರೀ ಹುಡುಗಿರು ಮಾತ್ರನೇ ಇಲ್ಲಿ ನೀಟಾಗಿ ರೆಡಿ ಆಗ್ಬಿಟ್ಟು, ಅಂದರೆ ಗ್ರ್ಯಾಂಡಾಗಿ ರೆಡಿ ಆಗಿಬಿಟ್ಟು ಅವ್ರವ್ರಿಗೆ ಏನೇನು ಅನ್ನಿಸ್ತು ಇಲ್ಲಿ ಕ್ವಶನ್ ಕೇಳ್ತಾರೆ. ಹುಡುಗರು ಕೂಡ ಹುಡುಗಿರು ಕೂಡ ತುಂಬ ಚೆನ್ನಾಗಿ ಇಲ್ಲಿ ಹೇಳಿದ್ರು. ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ಮಿಂಚಿದ್ರು ಅಂತಲೇ ಹೇಳ್ಬೋದು. ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ರು. ಸ್ಪಂದನ ಅವರು, ಕಾವ್ಯ ಅವರು, ಅಶ್ವಿನಿ ಅವರು, ಚೈತ್ರ ಅವರು ಸಖತ್ತಾಗಿ ಕಾಣಿಸ್ತಿದ್ರು, ರಾಶಿಕ್ ಅವರು ಕೂಡ. ಈಗ ಆಲ್ಫೆಲಿಬೆಲ್ ಚಾಕ್ಲೇಟು, ಈ ಒಂದು ಚಾಕ್ಲೇಟ್ನ ತಿಂದ್ಬಿಟ್ಟು ಸಿಹಿ ಮಾತಾಡಿ ಅಂತ ಅಂದ್ಬಿಟ್ಟು ಹೇಳಬೇಕು. ಇದೊಂದು ಚಟುವಟಿಕೆ, ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸ್ತಾರೆ. ಅದೇ ಭಾಗವಹಿಸಲೇಬೇಕು, ಭಾಗವಹಿಸ್ಬಿಟ್ಟು ಹೇಳ್ತಾರೆ ಯಾರ್ಯಾರು ಯಾರ್ಯಾರ ಮನ್ಸಿಗೆ ನೋವು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದು ಸನ್ನಿವೇಶದಲ್ಲಿ ನೋವಾಗಿರುತ್ತಲ್ವಾ, ಇವಾಗ ಬಂದ್ಬಿಟ್ಟು ಹೇಳಬೇಕು ಅವ್ರು ನನ್ನ ಮನ್ಸಿಗೆ ಯಾಕೆ ನೋವು ಮಾಡಿದ್ರು ಅಂತ ಹೇಳ್ಬಿಟ್ಟು, ಈ ಥರ ಮಾತಾಡಬೇಡಿ, ನೆಕ್ಸ್ಟ್ ಸ್ವಲ್ಪ ಮಾತಾಡ್ಬೇಕಾದ್ರೆ ಹುಷಾರು ಅಂತ ಹೇಳ್ಬಿಟ್ಟು ಚಾಕ್ಲೇಟ್ ಕೊಡಬೇಕಾಗಿರುತ್ತೆ. ಈ ಥರದಲ್ಲಿ ಫಸ್ಟಿಗೆ ಚಟುವಟಿಕೆ ಆರಂಭ ಆಗಿದ ತಕ್ಷಣ ಚಾಕ್ಲೇಟ್ ಕೊಟ್ಟಿದ್ದು ಮಾಳು ಅವರು ಗಿಲ್ಲಿಯವ್ರಿಗೆ ಚಾಕ್ಲೇಟ್ ಕೊಡ್ತಾರೆ. ಸ್ವಲ್ಪ ನೀವು ಮಾತಾಡಿದ ಮಾತು ಬೇಜಾರಾಯಿತು ನನಗೆ ಅಂತ ಇಲ್ಲಿ ಹೇಳ್ಬಿಟ್ಟು, ಅಂದರೆ ಅವ್ರಿಗೆ ಯಾವುದೋ ಒಂದು ಸಮಯ ಸಂದರ್ಭದಲ್ಲಿ ಬೇಜಾರಾಗಿರುತ್ತೆ ಗಿಲ್ಲಿಯವ್ರ ಮಾತಿಂದ, ಆ ಒಂದು ಸಮಯ ಸಂದರ್ಭನ ಹೇಳ್ಬಿಟ್ಟು ಇಲ್ಲಿ ಚಾಕ್ಲೇಟ್ ಕೊಡ್ತಾರೆ. ಇನ್ನು ಮುಂದೆ ನೀವು ಸಿಹಿ ಮಾತಾಡಿ ಅಂತಂದ್ಬಿಟ್ಟು ಚಾಕ್ಲೇಟ್ ಕೊಟ್ಟರು. ನೆಕ್ಸ್ಟ್ ಇಲ್ಲಿ ಕಾವ್ಯ ಅವ್ರು ಬರ್ತಾರೆ. ಕಾವ್ಯ ಅವರು ಗಿಲ್ಲಿ ಅವ್ರನ್ನ ಇಲ್ಲಿ ಚೂಸ್ ಮಾಡ್ಕೊತಾರೆ. ಆಲ್ಮೋಸ್ಟು ರಘು ಅವ್ರ ವಿಚಾರ ಇದೆಯಲ್ವಾ, ಆ ಒಂದು ವಿಚಾರನ ಇಲ್ಲಿ ಹೇಳ್ತಾರೆ. ಅಂದರೆ ಕಿಚ್ಚನ ಪಂಚಾಯಿತಿಯಲ್ಲಿ ಇಲ್ಲಿ ನಾಕಂಡ ಧ್ರುವಂತ ಅಂತಂದ್ಬಿಟ್ಟು ಗಿಲ್ಲಿ ಅವ್ರು ಹೇಳಿದ್ರು. ಅವಾಗೇನೆ ಜಾಸ್ತಿ ಇಲ್ಲಿ ಕಿಚನ್ನಲ್ಲಿ ಕಾಣಿಸ್ಕೊಳ್ಳೋದು ರಘು ಅವರು ಅಂತ ಹೇಳಿದಾಗ ಅದರಿಂದ ತುಂಬಾನೇ ಮನಸ್ಸಿಗೆ ಬೇಜಾರಾಗಿತ್ತು ರಘು ಅವ್ರಿಗೆ. ಅದು ನನ್ನ ಹತ್ರ ಕೂಡ ಇಲ್ಲಿ ಶೇರ್ ಮಾಡ್ಕೊಂಡಿದ್ರು. ಸ್ವಲ್ಪ ಮಾತಾಡಬೇಕಾದ್ರೆ ಹುಷಾರಾಗಿ ಮಾತಾಡಿ ಅಂತಂದ್ಬಿಟ್ಟು ಹೇಳಿದ್ರು. ಅಂದರೆ ಅವ್ರಿಗೆ ಮನ್ಸಿಗೆ ನೋವಾಗಿದ್ದನ್ನ ಹೇಳಲಿಲ್ಲ, ಇಲ್ಲಿ ರಘು ಅವ್ರಿಗೆ ಮನ್ಸಿಗೆ ನೋವಾಗಿದೆ ಅಂತ ಹೇಳ್ಬಿಟ್ಟು ಗಿಲ್ಲಿಯವರೇ ಸ್ವಲ್ಪ ಒಳ್ಳೇದನ್ನ ಮಾತಾಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಚಾಕ್ಲೇಟ್ ಕೊಡ್ತಾರೆ. ನೆಕ್ಸ್ಟ್ ರಘು ಅವ್ರು ಬರ್ತಾರೆ, ಅವರು ಚೈತ್ರ ಅವ್ರಿಗೆ ಚಾಕ್ಲೇಟ್ ಕೊಡ್ತಾರೆ. ಕೊಟ್ಬಿಟ್ಟು ಸ್ವಲ್ಪ ಸಿಹಿ ಮಾತಾಡಿ ಅಂತ ಇಲ್ಲಿ ಹೇಳ್ತಾರೆ. ಇಲ್ಲಿ ಚೈತ್ರ ಅವ್ರಿಗೆ ಏನು ಕೊಟ್ಟರು ಅಂತಂದ್ರೆ, ಅಶ್ವಿನಿ ಅವರು ಮತ್ತು ಇಲ್ಲಿ ಚೈತ್ರ ಅವರು ಇಬ್ಬರು ಕೂಡ ಒಂದು ಟಾಸ್ಕ್ ಅಂತ ಬಂದಾಗ ಈ ವಾರದಲ್ಲಿ ಜಗಳಾಡಿದ್ರಲ್ವ, ಅದಕ್ಕೋಸ್ಕರ ಮಾತಾಡ್ಬೇಕಾದ್ರೆ ಹುಷಾರಾಗಿ ಮಾತಾಡಬೇಕು, ಬಾಯಿಗೆ ಬಂದಂಗೆ ಮಾತಾಡಬಾರ್ದು ಅಂತ ಕೂಡ ಇಲ್ಲಿ ಹೇಳ್ಬಿಟ್ಟು ಚಾಕ್ಲೇಟ್ನ ಕೊಡ್ತಾರೆ. ನೆಕ್ಸ್ಟು ಗಿಲ್ಲಿಯವರು ಕಾವ್ಯ ಅವ್ರನ್ನ ಚೂಸ್ ಮಾಡ್ಕೊತಾರೆ. ಆಲ್ಮೋಸ್ಟ್ ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ಸ್ವಲ್ಪ ನಿನ್ನೆ ಫಸ್ಟ್ರೇಷನಲ್ಲಿ ಇದ್ರು, ಏನೋ ಹಾಗೋ ಹೀಗೋ ಅಂತ ಇಲ್ಲಿ ಮಾತಾಡಿದ್ರಂತೆ. ಹೌದು, ಟಾಸ್ಕ್ ನಡಿಬೇಕಾದ್ರೆ ಸುಮ್ಮನೆ ಇದ್ಬಿಡು ಇವಾಗ ಅಂತ ಕೋಪ ಮಾಡಿಕೊಂಡು ಇಲ್ಲಿ ಕಾವ್ಯ ಅವರು ಹೇಳಿದ್ರು. ಅದಾಗಿದ ತಕ್ಷಣ ಟಾಸ್ಕ್ ಮುಗ್ದಿದ ತಕ್ಷಣನೇ ಇಲ್ಲಿ ಒಳಗಡೆ ಹೋದಾಗ ಸ್ವಲ್ಪ ಅವ್ರು ಮಾತಾಡ್ಬೇಕಾದ್ರೆ ಯಾಕೆ ಬೇಜಾರಲ್ಲಿದೆಯಾ ಅಂತ ಗಿಲ್ಲಿ ಅವರು ಕೇಳ್ತಾರೆ. ಅವಾಗ ಇಲ್ಲಿ ಸ್ವಲ್ಪ ರೂಢಾಗಿ ಮಾತಾಡ್ತಾರೆ ಕಾವ್ಯ ಅವರು ಕೂಡ. ಅದನ್ನ ಇಲ್ಲಿ ಹೇಳ್ಬಿಟ್ಟು ಸ್ವಲ್ಪ ಪ್ರೀತಿಯಿಂದ ಹೇಳಿ, ಅದನ್ನೇ ನೀವು ಹೇಳೋದು ಕರೆಕ್ಟು, ಬಟ್ ಪ್ರೀತಿಯಿಂದ ಹೇಳಿ ಅಂತಂದ್ಬಿಟ್ಟು ಸಿಹಿಯಾಗಿ ಮಾತಾಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಗಿಲ್ಲಿ ಅವರು ಕಾವ್ಯ ಅವ್ರಿಗೆ ಚಾಕ್ಲೇಟ್ ಕೊಡ್ತಾರೆ. ನೆಕ್ಸ್ಟು ಅವರು ರಘು ಅವ್ರನ್ನ ಆಯ್ಕೆ ಮಾಡ್ಕೊತಾರೆ. ಇದೊಂದು ಫನ್ನಿ ಆಕ್ಟಿವಿಟಿ, ತುಂಬ ಸೀರಿಯಸ್ ಅದೇನಲ್ಲ. ಏನಕ್ಕೆ ಅಂತಂದರೆ ಪ್ರಮೋಷನ್ ವಿಡಿಯೋ ಅಂತಂದರೆ ತುಂಬ ಸೀರಿಯಸ್ ಆಗಿ ಇಲ್ಲಿ ಮಾತಾಡಬೇಕಂತೇನಿಲ್ಲ, ಕಾಮಿಡಿಯಾಗೇನೆ ಇದನ್ನು ತೊಗೊಂಡಿದ್ದು ಎಲ್ಲರೂ ಕೂಡ. ಅಶ್ವಿನಿ ಅವರು ರಘು ಅವ್ರನ್ನ ಇಲ್ಲಿ ಚೂಸ್ ಮಾಡ್ತಾರೆ. ನೆಕ್ಸ್ಟು ಸೂರಜ್ ಅವರು ರಾಶಿಕಾ ಅವ್ರನ್ನ ಚೂಸ್ ಮಾಡ್ತಾರೆ. ಏನಕ್ಕೆ ಅಂತ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇಲ್ಲಿ ಗೊತ್ತಿದೆ, ಸೂರಜ್ ಅವರು ರಾಶಿಕಾ ಅವ್ರ ಮಧ್ಯೆ ಕಳೆದ ವಾರ ಜಗಳ ಆಗಿತ್ತು, ಕ್ಯಾಪ್ಟನ್ಸಿ ರೇಸ್ ಏನಿತ್ತು ಅದನ್ನು ಅವರು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ರು. ಅದಕ್ಕೋಸ್ಕರನೇ ಇಲ್ಲಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಮುಖವಾಡ ಗಿಕ್ವಾಡ ಅಂತೆಲ್ಲ ಮಾತಾಡಿದ್ರಲ್ಲ, ನನ್ನ ಮನ್ಸ್ಗೂ ನೋವಾಯಿತು. ನೆಕ್ಸ್ಟ್ ಮಾತಾಡ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಮಾತಾಡಿ ಅಂತಂದ್ಬಿಟ್ಟು ಚಾಕ್ಲೇಟ್ನ ಕೊಡ್ತಾರೆ. ನೆಕ್ಸ್ಟ್ ಸಿಹಿ ಮಾತುಗಳನ್ನ ಆಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಸೂರಜ್ ಅವರು ರಾಶಿಕಾ ಅವ್ರನ್ನ ಚೂಸ್ ಮಾಡ್ಕೊತಾರೆ. ನೆಕ್ಸ್ಟು ಧನುಷ್ ಅವ್ರು ಬರ್ತಾರೆ, ಸ್ಪಂದನ ಅವ್ರ ಹೆಸರನ್ನ ತಗೊಂತಾರೆ. ನಿಲ್ಲೆ ನಿಲ್ಲೆ ಕಾವೇರಿ ಅಂತ ಅಂದ್ಬಿಟ್ಟು ಟ್ಯಾಂಕಲ್ಲಿ ನೀರಿಟ್ಟಿದ್ರಲ್ವಾ, ಆ ಒಂದು ಚಟುವಟಿಕೆಯಲ್ಲಿ ಸ್ಪಂದನ ಅವರು ಏನೋ ಹೇಳಿದಾಗ ಇಲ್ಲಿ ಧನುಷ್ ಅವ್ರಿಗೂ ಕೂಡ ಬೇಜಾರಾಗಿದೆಯಂತೆ. ಅದಕ್ಕೋಸ್ಕರನೇ ಇಲ್ಲಿ ಧನುಷ್ ಅವರು ಸ್ಪಂದನ ಅವ್ರನ್ನ ಆಯ್ಕೆ ಮಾಡಿಕೊಂಡು ನೆಕ್ಸ್ಟ್ ಸಿಹಿ ಮಾತಾಡಿ ಅಂತ ಅಂದ್ಬಿಟ್ಟು ಇಲ್ಲಿ ಚಾಕ್ಲೇಟ್ನ ಕೊಡ್ತಾರೆ. ನೆಕ್ಸ್ಟ್ ಇಲ್ಲಿ ರಾಶಿಕ್ ಅವ್ರು ಬರ್ತಾರೆ, ಸೂರಜ್ ಅವ್ರ ಹೆಸರನ್ನ ಸೇಮ್ ಅವರಿಬ್ರು ಏನು ಮಾತಾಡೋದು, ಸೂರಜ್ ಅವ್ರು ಏನು ಹೇಳಿದ್ರು ಅದನ್ನೇ ಇಲ್ಲಿ ಹೇಳ್ಬಿಟ್ಟು ರಾಶಿಕ್ ಅವರು ಸೂರಜ್ ಅವ್ರಿಗೆ ಇಲ್ಲಿ ಕೊಡ್ತಾರೆ. ನೆಕ್ಸ್ಟು ಸ್ಪಂದನ ಅವರು ಕಾವ್ಯ ಅವ್ರ ಹೆಸರನ್ನ ತಗೊಂತಾರೆ. ಇನ್ನು ಲಾಸ್ಟಲ್ಲಿ ಚೈತ್ರ ಅವರು ಅಶ್ವಿನಿ ಅವ್ರ ಹೆಸರನ್ನ ಇಲ್ಲಿ ತಗೊಂತಾರೆ. ಚೈತ್ರ ಅವರು ಅಶ್ವಿನಿ ಅವ್ರ ಹೆಸರನ್ನ ಯಾಕೆ ತಗೊಂಡಿದ್ರು ಅಂತ ಎಲ್ರಿಗೂ ಕೂಡ ಇಲ್ಲಿ ಗೊತ್ತಿರುತ್ತೆ. ಯಾಕಂದ್ರೆ ಟಾಸ್ಕ್ ಆಡ್ಬೇಕಾದ್ರೆ ಇಬ್ರು ಕೂಡ ಜಗಳ ಆಡ್ಕೊಂಡ್ರಲ್ವಾ, ಆ ಒಂದು ರೀಸನ್ ಕೊಟ್ಬಿಟ್ಟು ಚೈತ್ರ ಅವರು ಅಶ್ವಿನಿ ಅವ್ರ ಹೆಸರನ್ನ ತಗೊಂತಾರೆ. ಈ ಒಂದು ಚಟುವಟಿಕೆಯಲ್ಲಿ ಗಿಲ್ಲಿ ಅವ್ರ ಹೆಸರನ್ನ ಇಬ್ರು ತಗೊಂತಾರೆ, ಒಂದು ಮಾಳು ಅವರು, ಒಂದು ಕಾವ್ಯ ಅವರು. ಮತ್ತೆ ಇಲ್ಲಿ ಕಾವ್ಯ ಅವ್ರ ಹೆಸರನ್ನ ಗಿಲ್ಲಿ ಅವರು ಮತ್ತೆ ಇಲ್ಲಿ ಸ್ಪಂದನ ಅವರು ತಗೊಂತಾರೆ. ಟೋಟಲ್ ಆಗಿ ಎರಡೆರಡು ಓಟ್ಗಳು ಇಲ್ಲಿ ಬಿತ್ತು. ಆದರೆ ರಜತ್ ಅವ್ರು ಯಾರ ಹೆಸರು ಹೇಳಿದ್ರು ಅಂತ ಅಂದ್ಬಿಟ್ಟು ಗೊತ್ತಾಗ್ಲಿಲ್ಲ. ಅಂದ್ರೆ ಈ ಒಂದು ಟಾಸ್ಕ್ ಅಲ್ಲಿ ಇವಾಗ ಕಾವ್ಯ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಗಿಲ್ಲಿ ಅವರು ವಿನ್ನು ಅಂತ ಅಂದ್ಬಿಟ್ಟು ಇಲ್ಲಿ ಅನೌನ್ಸ್ ಮಾಡ್ತಾರೆ. ಅಂದ್ರೆ ಅಷ್ಟು ಅಬ್ಸರ್ವ್ ಮಾಡಲಿಲ್ಲ ಆಕ್ಚುಲ್ ಆಗಿ, ಇಲ್ಲಿ ಗಿಲ್ಲಿ ಅವ್ರನ್ನೇ ಅನೌನ್ಸ್ ಮಾಡಿದ್ರು ಅಂತ ಕಾಣಿಸುತ್ತೆ. ಯಾಕಂದ್ರೆ ಪ್ರತಿಯೊಂದು ಚಟುವಟಿಕೆಯಲ್ಲೂ ಕೂಡ ಯಾರು ವಿನ್ನು ಅಂತ ಇಲ್ಲಿ ಹೇಳ್ತಾರಲ್ಲ, ಗಿಲ್ಲಿ ಅವ್ರಿಗೆ ಜಾಸ್ತಿ ಓಟ್ ಬಿದ್ದಿರಕ್ಕೆ ಕಾವ್ಯ ಅವರು ಕ್ಯಾಪ್ಟನ್ ಆಗಿರೋದ್ರಿಂದ ಅವ್ರ ಹೆಸರು ಹೇಳಿದ್ರು ಅಂತ ಅಂದ್ಬಿಟ್ಟು ಅನ್ಕೊಂತೀನಿ. ಸೊ ವೀಕ್ಷಕರೇ, ಈ ಒಂದು ಚಟುವಟಿಕೆ ಬಗ್ಗೆ ನಿಮ್ಗೆ ಏನಿಸುತ್ತೆ? ಹೌದು, ಈ ಥರ ಒಂದು ಫನ್ನಿ ಟಾಸ್ಕ್ ಅಂತ ಕೊಟ್ಟಾಗ ಎಲ್ರಿಗೂ ಕೂಡ ಸ್ವಲ್ಪ ಮೈಂಡು ರಿಲೀಫ್ ಆಗುತ್ತೆ. ಯಾಕಂದ್ರೆ ಬರೀ ಜಗಳಗಳು ಕಿತ್ತಾಟಗಳು ನೋಡ್ತಾ ಇದ್ರೆ ಬೋರ್ ಹೊಡೆದೇ ಹೊಡೆಯುತ್ತೆ. ಸದ್ಯ ಈ ರೀತಿಯಾದ ಒಂದು ಚಟುವಟಿಕೆ ಕೊಟ್ಟಾಗ ಅವ್ರಿಗೂ ಸಮಾಧಾನ ಆಗುತ್ತೆ, ಓ ಈ ಥರ ಹೇಳಿದ್ನ ನಾನು. ಯಾಕಂದ್ರೆ ನಗನಗ್ತಾ ಹೇಳಿದಾಗ ಬೇಗ ಅದನ್ನ ತಗೊಂಡ್ಬಿಡ್ಬೋದು. ನಾವು ಕೋಪ ಮಾಡಿಕೊಂಡು ಅರ್ಚಾಡ್ಕೊಂಡು ಕಿರ್ಚಾಡ್ಕೊಂಡು ಹೇಳಿದ್ರೆ ಯಾರಿಗೂ ಕೂಡ ಇಲ್ಲಿ ಅರ್ಥ ಆಗಲ್ಲ. ಸ್ವಲ್ಪ ಈ ಒಂದು ಚಟುವಟಿಕೆ ಮಾಡ್ತಿದ್ದು ತುಂಬಾ ಚೆನ್ನಾಗಿತ್ತು. ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.